ಚಾಪಗಾವ್ ಇಲ್ಲಿನ ಮಲಪ್ರಭಾ ನದಿ ಪ್ರದೇಶದಲ್ಲಿ ಒಂದು ಕರಡಿಯು ತನ್ನ ಮರಿ ಸಹಿತ ತಂಗಿರುವುದರಿಂದ ಈ ಪ್ರದೇಶದ ರೈತರಲ್ಲಿ ಭಯದ ವಾತಾವರಣ ನಿರ್ಮಾಣವಾಗಿದೆ. ದಿನದ ಬೆಳಿಗ್ಗೆ ಕೆಲವು ರೈತರ ಗಮನಕ್ಕೆ ಈ ಕರಡಿ ಕಾಣಿಸಿಕೊಂಡಿದೆ. 2 ದಿನಗಳ ಹಿಂದೆ ಇಲ್ಲಿನ ಹಾತ್ಕಂಡೇಶ್ವರ ದೇವಸ್ಥಾನ ಸಮೀಪ ಮಲಪ್ರಭಾ ನದಿಯ ಪರಿಸರದಲ್ಲಿ ಈ ಕರಡಿಯು ಕಂಡು ಬಂದಿತ್ತು. ಒಂದು ಸಣ್ಣ ಮರಿ ಮತ್ತು ದೊಡ್ಡ ಕರಡಿ ಇರುವುದರಿಂದ ಅದು ಮರಿಯ ರಕ್ಷಣೆಗೆ ಗರ್ಜಿಸಿರುವುದು ಕಾಣಿಸಿ ಬರುತ್ತಿದೆ. ಇದರ ಮಧ್ಯೆ ಅರಣ್ಯ ಇಲಾಖೆ ಅಧಿಕಾರಿಗಳು ಈ ವಿಷಯವನ್ನ ಗಂಭೀರವಾಗಿ ಪರಿಗಣಿಸಬೇಕು. ಮಲಪ್ರಭಾ ನದಿಯ ಪ್ರದೇಶದಲ್ಲಿ ಇರುವ ಕರಡಿಯನ್ನ ಸೆರೆ ಹಿಡಿಯಬೇಕು. ಆದರೂ ಈ ಭಾಗದ ರೈತರು ತಮ್ಮ ಹೊಲಗಳಲ್ಲಿ ನಿರ್ಭಯವಾಗಿ ಸಂಚರಿಸಬಾರದು ಎಂಬಂತೆ ಅರಣ್ಯ ಇಲಾಖೆ ಪರವಾಗಿ ಮನವಿ ಮಾಡಲಾಗಿದೆ. ಕರಡಿಯ ಸಂಚಾರದಿಂದ ರೈತರಲ್ಲಿ ಹೆಚ್ಚು ಭಯ ಹುಟ್ಟಿರುವುದರಿಂದ ಈ ಭಾಗದ ರೈತರು ಜಾಗೃತರಾಗಿರಬೇಕು ಎಂದು ಗ್ರಾಮ ಪಂಚಾಯತ್ ಪರವಾಗಿ ಕೂಡ ಮನವಿ ಮಾಡಲಾಗಿದೆ.
ಸೂಚನೆ: ಚಾಪ್ಗಾಂವ್ ಗ್ರಾಮದಲ್ಲಿ ಕರಡಿಯೊಂದು ತಿರುಗಾಡುತ್ತಿದ್ದು, ಗ್ರಾಮಸ್ಥರು ಹಾಗೂ ರೈತರು ಹೊಲದಲ್ಲಿ ಓಡಾಡುವಾಗ ಎಚ್ಚರಿಕೆಯಿಂದ ಓಡಾಡಬೇಕು. ಅರಣ್ಯ ಅಧಿಕಾರಿಗಳು ಹಾಗೂ ಗ್ರಾಮಸ್ಥರು ಅದರ ಮೇಲೆ ನಿಗಾ ವಹಿಸಿ ತಿರುಗಾಡುತ್ತಿದ್ದಾರೆ. ಸಾರ್ವಜನಿಕರಲ್ಲಿ ಸೂಚನೆ: ಚಾಪ್ಗಾಂವ್ ಗ್ರಾಮದಲ್ಲಿ ಕರಡಿಯೊಂದು ತಿರುಗಾಡುತ್ತಿದ್ದು, ಗ್ರಾಮಸ್ಥರು ಹಾಗೂ ರೈತರು ಎಚ್ಚರಿಕೆಯಿಂದ ತಿರುಗಾಡಬೇಕು.
ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಮಾರುತಿ ಚೋಪಡೆ, ನಜೀರ್ ಸನದಿ, ಶಂಕರ್ ಧಬಾಲೆ ಮತ್ತು ಈ ಭಾಗದ ಹಲವಾರು ರೈತರು ಉಪಸ್ಥಿತರಿದ್ದರು. Vinod Kolkar, KMM Kannada news, Belagavi.